ದೆಹಲಿ ಸಿಎಂ ರೇಖಾ ಗುಪ್ತಾ ಮೇಲೆ ದಾಳಿ, ಅಪರಿಚಿತ ವ್ಯಕ್ತಿಯಿಂದ ದಿಢೀರ್ ಕಪಾಳ ಮೋಕ್ಷ, ಹಲ್ಲೆಕೋರನನ್ನ ವಶಕ್ಕೆ ಪಡೆದ ಪೊಲೀಸರು. ಕ್ರಿಮಿನಲ್ ಕೇಸ್ನಲ್ಲಿ ಪ್ರಧಾನಿ ಸಿಎಂ ಪದಚ್ಯುತಿಗೆ ಮಸೂದೆ, ವಶ ಬಂಧನದ ಮೂವತ್ತು ದಿನದಲ್ಲಿ ರಾಜೀನಾಮೆ ಕಡ್ಡಾಯ. ಲೋಕಸಭೆಯಲ್ಲಿಂದು ಮಹತ್ವದ ಬಿಲ್. ಏಳನೇ ದಿನ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್, ಅವಲಕ್ಕಿ ಚಿತ್ರಾನ್ನ ಸವಿದು ಪೇಪರ್ ಓದಿದ ದಾಸ, ಸಹ ಕೈದಿಗಳ ಜೊತೆಗೆ ಹೊಂದಿಕೊಳ್ಳುತ್ತಿರುವ ಪವಿತ್ರ ಗೌಡ. ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಕೇಸ್, ಇಂದು ಎಸ್ಐಟಿಯಿಂದ ಮಾಸ್ಕ್ ಮ್ಯಾನ್ ವಿಚಾರಣೆ, ಠಾಣೆಗೆ ಭೇಟಿ ನೀಡಿ ಮಾಹಿತಿ ಪಡೆಯಲಿರೋ ಮೊಹಂತಿ. ರಾಜ್ಯದಲ್ಲಿ ಮುಂದುವರೆದ ವರುಣನ ಆರ್ಭಟ, ಬಾಗಲಕೋಟೆ ಧಾರವಾಡದಲ್ಲೂ ವರುಣಾಸುರ ಅಟ್ಟಹಾಸ, ಮಹಾರಾಷ್ಟ್ರದ ಜಲಾಶಯ ಭರ್ತಿ, ಚಿಕ್ಕೋಡಿಗೆ ಪ್ರವಾಹದ ಭೀತಿ.